ನಮಸ್ಕಾರ, welcome to V three Vastu and Astrology. ಹೀಗೆ ನಾವು ವಾಸ್ತು ಸಂಬಂಧಪಟ್ಟವಾಗಿ ಈ ಸೀಸನಲ್ ಟಿಪ್ಸ್ ಒಂದೊಂದು ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಹೀಗೆ ನಾವು ಮಾತಾಡೋದು ವಿಷಯ ಏನಂದರೆ, ಈ ಚಳಿಗಾಲ ಮತ್ತು ಬೇಸಿಗೆಕಾಲ ಹೆಂಗೆ ನಾವು ಹ್ಯಾಂಡಲ್ ಮಾಡ್ಬೋದು. ಯಾಕಂದರೆ ಈಗ ಟ್ರೆಂಡ್ಲಿರೋದು ಎಲ್ಲ ಸ್ನಾನ ಬಗ್ಗೆ ತುಂಬ ಕುಂಭಮೇಳ ಅಂತ ವಿಷಯ ಎಲ್ಲ ಮಾಡ್ತಾ ಇರ್ತಾರೆ. ಆದ್ರೂ ಕುಂಭಮೇಳ ಹೋಗಿರೋಕೆ ಅದೇನು ಪದ್ಧತಿ ಇದೆಯೋ ಫಾಲೋ ಅಪ್ ಮಾಡ್ಬೋದು. ಆದರೆ ಇವಾಗ ಮನೆ ಮತ್ತು ಈ ಸೀಸನಲ್ಲಿ ನಾವು ಕ- ಆ, ಇರೋ ತೊಂದರೆಗಳೇ ಯಾವ ಥರ ನ್ಯಾಚುರಲ್ ವಾಸ್ತು ತಕ್ಕನವಾಗಿ ನಾವು ಹ್ಯಾಂಡಲ್ ಮಾಡ್ಬೋದು ಅಂತ ಸ್ವಲ್ಪ ವಾಸ್ತುಲಿರೋ ಟಿಪ್ಸ್ಗಳೇ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನೋಡಿ, ಬೆಳಿಗ್ಗೆ ತಿಂದರೆ ಈ ಹಿಮ ಜಾಸ್ತಿ ಬೀಳುತ್ತದೆ. ಈ ಜಾಸ್ತಿ ಬೀಳುವಾಗ ಚಳಿ ಚಳಿ ಆಮೇಲೆ ಈ ಚಳಿಕಾಗಿ ನಾವು ಸ್ನಾನ ಮಾಡೋದ್ರಲ್ಲಿ ತುಂಬ ತೊಂದರೆಗಳೇ ಫೇಸ್ ಮಾಡ್ತಾ ಇದ್ದೀವಿ. ಈ ಹಿಮ ಬಿದ್ದು ಈ ಕೈ ಮತ್ತು ಕಾಲು ಇರುತ್ತೆ ನೋಡಿದ್ರೆ ಥರ ಚರ್ಮ, ಸ್ಕಿನ್ ತುಂಬ ಡ್ರೈ ಸ್ಕಿನ್ ಥರ ಇರ್ತವೆ ಅಥವಾ ಆ, ಒಂಥರ ಸ್ನೇಕ್ ಸ್ಕಿನ್ ಥರನೂ ಕಾಣ್ತವೆ. ಇರಿಟೇಷನ್ ಜಾಸ್ತಿ ಆಗ್ತವೆ. ಉರಿ ಜಾಸ್ತಿ ಬಂದು ಕೈಯಲ್ಲಿ ಕರ್ಕೊತೀವಿ. ಇದಕ್ಕೆ ಫಸ್ಟ್ ಪರಿಹಾರ ಏನಂದರೆ, ಬೆರಳಲ್ಲಿ ನೇಲ್ಸ್ ಅವಾಗ ಕಟ್ ಮಾಡಿರ್ಬೇಕು. ನೇಲ್ಸ್ ಜಾಸ್ತಿ ಇದ್ಬಿಟ್ರೆ ಏನಾಗ್ತದೆ, ಕೆರೆದು ಕೆರೆದು ಒಂಥರ ಸ್ಕಿನ್ ಸ್ಕ್ರ್ಯಾಚ್ ಆಗ್ಬಿಡ್ತವೆ. ಇದು one of the important point. ಇದರಲ್ಲಿ ನಾವು ಈ ಸೀಸನ್ನೇ ಹ್ಯಾಂಡಲ್ ಮಾಡೋದು ವಿಧಾನ. ಓಕೆ ಸರ್, ಈಗ ನಾವು ಈ ಥರ ಸೀಸನ್ ಇದ್ದೀವಿ, ಬೆಳಿಗ್ಗೆ ಇದು ಅವಾಯ್ಡ್ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಸಿಟಿ ಸೈಡಲ್ಲಿರೋ ಪರವಾಗಿಲ್ಲ, ಲೇಟಾಗಿ ಎದ್ದೇಳ್ತಾರೆ, ಆ, ಸ್ವಲ್ಪ ಈ ಪ್ರಾಬ್ಲಮ್ದು ಎಸ್ಕೇಪ್ ಆಗ್ತಾರೆ. ಆದ್ರೂ ಈ ವಾಕಿಂಗ್ ಹೋಗೋ ಥರ ಇರ್ತವೆ. ಬೆಳಿಗ್ಗೆ ಎತ್ತಲ್ಲಿ ವಾಕಿಂಗ್ ಹೋಗೋ ಥರ ಇರುವಾಗ ಆ, ಈ ಪ್ರಾಬ್ಲಮ್ ಫೇಸ್ ಮಾಡಬೇಕಾಗತ್ತೆ. ಅದೇ ಥರ ಹಳ್ಳಿ ಕಡೆ ಇರೋರು ಮತ್ತು ಲ್ಯಾಂಡಲ್ಲಿ ಲ್ಯಾಂಡ್ಗೆ ಹೋಗ್ತಾರೆ ರೈತರುಗಳು. ಸೊ ಇಂಥ ಸಿಚುವೇಶನ್ ಇರುವಾಗ ಒಬ್ಬೊಬ್ರಿಗೂ ಯಾರು ಈ ವಿಷಯದಲ್ಲಿ ಎಸ್ಕೇಪ್ ಆಗಕ್ಕೆ ಆಗೋದಿಲ್ಲ. ಬಟ್ ಆದರೆ ಇದು ನಾವು ಯಾವ ಥರ ಕಾಪಾಡ್ಕೋಬೋದು ಅಂದರೆ ಸಿಂಪಲ್ ಸಿಸ್ಟಮ್. ಯಾಕೆಂದರೆ ಇವಾಗ ತುಂಬ ಮಾಯ್ಚರೈಸರ್ ಸೋಪ್ ಬರುತ್ತೆ, ಏನೇನೋ ಬರ್ತವೆ. ಆದ್ರೂ ಈ ಸಿಸ್ಟಮ್ ಈ ಥರ ಫಾಲೋ ಅಪ್ ಮಾಡೋದು ಒಂಥರ ಇದು ನಾವೆಲ್ಲ ಮರ್ತಿರೋದು ಹಳೆ ಕಾಲ ಸಿಸ್ಟಮ್ಗಳು. ಅದು ಏನಪ್ಪ ಅಂದರೆ ಏನಿಲ್ಲ, ನೈಟಲ್ಲಿ ಅಥವಾ ಮಾರ್ನಿಂಗ್ ಬೇಗ ಈ ಕೊಬ್ಬರಿ ಎಣ್ಣೆ ಇರುತ್ತೆ ನೋಡಿ ಸರ್, ಕೊಬ್ಬರಿ ಎಣ್ಣೆ ತೊಗೊಂಡು ಸ್ಕಿನ್ಗೆ ಹಂಚ್ಕೊಂಡ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿಸ್ಕೊಳ್ಳಿ. ಆವಾಗ ಸ್ಕಿನ್ ಸ್ವಲ್ಪ ಮೈಲ್ಡ್ ಆಗುತ್ತವೆ. ಆ ಮೈಲ್ಡ್ ಆಗೋ ಸ್ಕಿನ್ಗೆ ಸ್ನಾನಕ್ಕೆ ಹೋಗುವಾಗ ಏನು ಮಾಡಬೇಕೆಂದರೆ, ಫಸ್ಟ್ ಈ ಚಳಿಗಾಲದಲ್ಲಿ ಸ್ನಾನ ಹೋಗೋದೇ ತುಂಬ ಕಷ್ಟ ಇರ್ತವೆ. ಆ, ಸ್ನಾನ ಮಾಡೋದಲ್ಲಿ ಕಾಲು ಇರ್ತದೆ ನೋಡಿ ಸರ್, ಫಸ್ಟ್ ಪಾದ ಇರ್ತವೆ, ಅಲ್ಲಿಂದ ಶುರು ಮಾಡಿ. ಎದ್ದ ತಕ್ಷಣ ತಲೆಗೆ ಸ್ನಾನಕ್ಕೆ ಶುರು ಮಾಡೋದು ಬೇಡ. ಅದು ಏನು ತೊಂದರೆ ಆಗುತ್ತಂದರೆ, ನಾವೆಲ್ಲ ಒಬ್ಬ ಈ ಮನುಷ್ಯ ಏನಾಗುತ್ತಂದರೆ ವಾಮ್ ಬ್ಲಡೆಡ್ ಅನಿಮಲ್ ಅಂತೀವಿ. ಯಾವಾಗಲೂ ಮೈ ಸ್ವಲ್ಪ ನಮ್ಗೆ ವಾಮ್ ಆಗಿರ್ಬೇಕು. ತುಂಬ ಹೀಟು ಆಗಬಾರ್ದು, ತುಂಬ ಕೋಲ್ಡ್ ಆಗಬಾರ್ದು. ತುಂಬ ಹೀಟ್ ಆಗಿಬಿಟ್ರೆ ನಮ್ಗೆ ಬೇರೆ ಥರ ತೊಂದರೆ ಬರುತ್ತೆ. ಕೋಲ್ಡ್ ಸಡನ್ನಾಗಿ ಮಾಡುವಾಗ ಈ ಸ್ಕಿನ್ನಲ್ಲಿರೋ ಬ್ಲಡ್ ವೆಸಲ್ಸ್ ಏನಾಗ್ತಂದ್ರೆ ಚಿಕ್ಕದಾಗ್ಬಿಟ್ಟು ಒಂಥರ ಬ್ಲಡ್ ಪಂಪಿಂಗ್ ಕೆಪಾಸಿಟಿ ಜಾಸ್ತಿ ಆಗಿ ಹಾರ್ಟ್ಗೆ ಜಾಸ್ತಿ ಬ್ಲಡ್ ಪಂಪಿಂಗ್ ಆಗ್ತವೆ. ಸೊ ಆ ಹಾರ್ಟ್ ಏನಾಗ್ತಂದ್ರೆ ಇನ್ನೂ ಎಕ್ಸ್ಟ್ರಾ ಪವರ್ ಪ್ರೆಷರಲ್ಲಿ ಪಂಪ್ ಮಾಡಿ ಆ, ಇದು ಬ್ರೈನ್ಗೆ ಹೋಗುತ್ತವೆ. ಬ್ರೈನಲ್ಲಿ ಸಮ್ ಸ್ವಲ್ಪ ಜನಕ್ಕೆ ಏನಾಗ್ತಂದ್ರೆ ಬ್ರೈನಲ್ಲಿ ಬ್ಲಡ್ ಲೀಕೇಜ್ ಆಗೋದು. ಸಮ್ ಪೀಪಲ್ ಏನು ಮಾಡ್ತಂದ್ರೆ ಒಂಥರ ಕೋಲ್ಡ್ ಮೇಲೆ ಡೈರೆಕ್ಟ್ ಕೋಲ್ಡ್ ವಾಟರ್ ತಲೆ ಮೇಲೆ ಸ್ನಾನ ಮಾಡಿದ್ರೆ ಬಿದ್ದು ಬಿಡ್ತಾರೆ, ತಲೆ ಒಂಥರ ಗಿಡಿನೆಸ್ ಬಂದ್ಬಿಟ್ಟು ಬಿದ್ದು ಹೋಗ್ಬಿಡ್ತಾರೆ. ಸೊ ಇಂಥ ಪ್ರಾಬ್ಲಮ್ ಬರೋದು ಸ್ವಲ್ಪ ಜನಕ್ಕೆ ಇದು ಆಗುತ್ತವೆ. ಅದು ಎಲ್ರಿಗೂ ಆಗುತ್ತೆ ಅಂತ ನೀವೇನೋ ಭಯ ಬೀಳಬೇಡಿ. ಇದು ಜಸ್ಟ್ ಇದೆಲ್ಲ ಪಾಯಿಂಟ್ಸ್ ಸ್ವಲ್ಪ ಜನಕ್ಕೆ ಆಗುತ್ತೆ ಅಂತ ನಾವು ಒಂದು ಪಾಯಿಂಟ್ ಹೇಳ್ತೀನಿ ಅಷ್ಟೇ. ಸೊ ಇದಕ್ಕೆ ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಸ್ನಾನ ಮಾಡುವಾಗ ಅಥವಾ ಚಳಿಗಾಲದಲ್ಲಿ ಸ್ನಾನ ಮಾಡುವಾಗ ಫಸ್ಟ್ ಪಾದದಲ್ಲಿ ಶುರು ಮಾಡಿ. ಪಾದಕ್ಕೆ ಹಾಕುವಾಗ ಆಮೇಲೆ ಮಂಡಿ ಇರ್ತವೆ, ಹಂಗೆ ಕೆಳಗಡೆಯಿಂದ ಮೇಲ್ಗಡೆ ಸ್ವಲ್ಪ ಬೆ ಬೆನ್ನಿಗೆ ಬರ್ಬೋದು. ಈಗ ಈ ಥರ ಮಾಡುವಾಗ ಏನಾಗ್ತದೆ, ಸ್ಲೋಲಿ ನಮ್ಮ ಟೆಂಪ್ರೇಚರ್ ಬಾಡಿಯಲ್ಲಿ internal temperature upper part body ಇರುತ್ತಲ್ವ, ಅಲ್ಲಿ ರೆಡಿ ಆಗಿಬಿಡುತ್ತೆ. ಓ, ಇಂಥ ಟೆಂಪ್ರೇಚರ್ ಇದೆಯೇ, ಸೊ ಇಂಥ ಟೆಂಪ್ರೇಚರ್ ಆಗುತ್ತಂದ ಕೆಳಗಡೆಯಿಂದ ಸ್ನಾನ ಮಾಡ್ಕೊಂಬರುವಾಗ ಈ body upper body part ready ಆಗಿಬಿಡುತ್ತವೆ, ಆಟೋಮೆಟಿಕ್ಕಾಗಿ ವಾರ್ಮಪ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಸ್ನಾನ ಮಾಡುವಾಗ ನೆಕ್ಸ್ಟ್ ನೆಕ್ ಶೋಲ್ಡರ್ ಮಾಡಿಕೊಂಡು ಎಲ್ಲ ಮುಗಿದ ಮೇಲೆ ಫೈನಲ್ ಆಗಿ ನಾವು ತಲೆ ಸ್ನಾನ ಮಾಡಬೇಕು. ಓಕೆ, ಇದು ಸ್ನಾನ ಮಾಡೋಕ್ಕೆ ಇದು ಒಂದು ಪ್ರೊಸೀಜರ್. ಆದರೆ ನಾವು ಅಲ್ಲಿ ಬಿಟ್ಟಿದ್ದೀವಿ ಏನಂದರೆ ಈ ಹಿಮ ಇಶ್ಯೂಕ್ಕೆ ಹೆಂಗೆ ಸಾಲ್ವ್ ಮಾಡ್ತೀವಿ ಅಂದರೆ ಕೊಬ್ಬರಿನ ಹಂಚ್ತೀವಿ, ಸ್ವಲ್ಪ ಟೈಮ್ ಬಿಟ್ಟು ನಾವು ಸ್ನಾನಕ್ಕೆ ಹೋಗ್ತೀವಿ. ಆ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಈ ಸೋಪ್ ಇರ್ತದೆ, ಸೋಪು ನಾವು ಸ್ವಲ್ಪ ಅಪ್ಲೈ ಮಾಡ್ಕೋಬೇಕು. ಮಾಯ್ಚರೈಸ್ ಸೋಪ್ ಇದ್ರೆ ಪರವಾಗಿಲ್ಲ, ಬಟ್ ನಾರ್ಮಲ್ ಸೋಪ್ನೇ ಸ್ವಲ್ಪ ಒಂದು ಕೋಟ್ ಅಪ್ಲೈ ಮಾಡಿ. ಆಮೇಲೆ ಈ ಕಲ್ಲೆ ಹಿಟ್ಟು ಇರ್ತದೆ ನೋಡಿ ಸರ್, ಈ ಕಲ್ಲೆ ಹಿಟ್ಟನ್ನೇ ಜಸ್ಟ್ ಜೆಂಟಲ್ ಆಗಿ ಮೇಲೆ ಹಂಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡಿಕೊಂಡು ಆಮೇಲೆ ಉಜ್ಜಿಬಿಟ್ಟು ನಾವು ಕ್ಲೀನ್ ಮಾಡಿದ್ರೆ ಒಂದು ಎರಡು ನಿಮಿಷ ಇಟ್ಬಿಟ್ಟು ನಾವು ಕ್ಲೀನ್ ಮಾಡಿದ್ರೆ ಇದು ಹಿಮ ಎಷ್ಟು ತೊಂದರೆ ಕೊಟ್ಟಿತ್ತು ಎಲ್ಲ ಆಚೆ ಬಂದ್ಬಿಡುತ್ತೆ. ಬ್ಲಡ್ಡಲ್ಲಿರೋದು ಸ್ಕಿನ್ನಲ್ಲಿರೋದು ಸ್ವಲ್ಪ ಅಲ್ಲಾದಿನಿ ನಮ್ಮ ಕಣ್ಣಿಗೆ ಗೊತ್ತಾಗಲ್ಲ, ಅಲ್ಲಿರೋ ಕೊಳೆ ಫುಲ್ಲಾಗಿ ಆಚೆ ಬಂದ್ಬಿಡ್ತವೆ. ಆಮೇಲೆ ಫ್ರೆಶ್ ಆಗಿ ಕಾಣ್ತೀವಿ. ಇದು ಕಲ್ಲೇಟ್ ಅಪ್ಲೈ ಹುಷಾರು ಮಾಡಬೇಕು. ಫಾಸ್ಟಾಗಿ ಏನಾದ್ರು ಉಜ್ಜಿಬಿಟ್ರೆ ಸ್ಕ್ರ್ಯಾಚ್ ಫಾರ್ಮ್ ಆಗಿಬಿಟ್ಟು ಉರಿ ಬಂದ್ಬಿಡ್ತವೆ. ಸೊ ಅದು ಸ್ವಲ್ಪ ಹುಷಾರಾಗಿ ಜೆಂಟ್ಲ ಅಪ್ಲೈ ಮಾಡೋದು ವಿಷಯ. ಇದು ಡೈಲಿ ಮಾಡಬೇಕಂದ್ರೆ ಬೇಡ, ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದ್ಸರಿ ಮಾಡೋದು ಉತ್ತಮ. ಡೈಲಿ ಮಾಡ್ಕೊಂಡ್ರೆ ಚರ್ಮ ತೊಂದರೆ ಆಗ್ತವೆ, ಅದು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಮಾಡಬೇಕಾದ ವಿಷಯ. ಸೊ ಇದು ಈ ಥರ ಟೈಮ್ ಮಾಡುವಾಗ ನಾವು ಈ ಚಳಿಗಾಲದಲ್ಲಿ ಸ್ವಲ್ಪ ನಾವು ಈಸಿಯಾಗಿ ಹ್ಯಾಂಡಲ್ ಮಾಡ್ಕೋಬೋದು. ಈ ಕಡಲೆ ಹಿಟ್ಟು ಮತ್ತು ಮಾಯ್ಚರೈಸ್ ಸೋಪು ಅಥವಾ ನಾರ್ಮಲ್ ಸೋಪ್ ಇದ್ರೂ ಮಾಡ್ಕೋಬೋದು. ಇಂಥ ವಿಷಯ ಮಾಡೋದ್ರಲ್ಲಿ ಈ ಇವತ್ತಿನ ಚಳಿಗಾಲನ ಹ್ಯಾಂಡಲ್ ಮಾಡ್ಬೋದು. ಇದೇ ಥರ ನೆಕ್ಸ್ಟ್ ಬಿಸಿಲು ಕಾಲ ಬರುತ್ತೆ. ಈ ಬೇಸಿಗೆ ಕಾಲದಲ್ಲಿ ಏನಾಗುತ್ತಂದ್ರೆ ಅವಾಗ ನಾವು ಏನು ಮಾಡ್ತೀವಿ, ಕೋಲ್ಡ್ ನೀರು ಹುಡ್ಕೊಂಡು ಹೋಗ್ತೀವಿ. ತುಂಬ ಕೋಲ್ಡ್ ಇಟ್ಬಿಟ್ಟು ತಲೆಗೆ ಸ್ನಾನ ಮಾಡುವಾಗ ಅದನ್ನು ತೊಂದರೆನೇ. ಡೈರೆಕ್ಟಾಗಿ ಇದ್ದ ತಕ್ಷಣ ಯಾವ ಸ್ನಾನನೂ ತಲೆಗೆ ಸ್ನಾನ ಮಾಡಬಾರ್ದು. ಆದರೆ ಸ್ವಲ್ಪ ಜನ ತಲೆಗೆ ಸ್ನಾನ ಮೂರು ಸಾರಿ ತಲೆಗೆ ಸ್ನಾನ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಬೇರೆ ಮಾಡಬೇಕಂತ ನಮ್ಮ ವೇದಿಕ್ ಮೆಥಡಲ್ಲಿ ಹೇಳ್ತಾ ಇದ್ದಾರೆ. ಬಟ್ ಅದು ಟೆಂಪ್ರೇಚರ್ ನೋಡ್ಕೊಂಡು ಮಾಡಿ. ಟೆಂಪ್ರೇಚರ್ ಅಪ್ ಟು ಒಂದು twenty to twenty five degree ಇದ್ದರೆ ಮಾಡ್ಕೋಬೋದು, ತಪ್ಪೇನಿಲ್ಲ. ಅದು ಹೆಂಗೆ ಡಿಗ್ರಿ ಚೆಕ್ ಮಾಡಿ ಡಿಗ್ರಿ ಇಟ್ಟು ಚೆಕ್ ಮಾಡೋದು ಅಂತ ಹೇಳಿದ್ರೆ ಏನೇ ಇಲ್ಲ, ನೀವು ಇಟ್ಟಿರೋ ನೀರನ್ನೇ ಕೈಯಲ್ಲಿ ಇಟ್ಬಿಟ್ಟು ನೋಡಿದರೆ ಗೊತ್ತಾಗುತ್ತೆ ವಾಮ್ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ. ಅದು ನಾವು ನಮ್ಮ ಬಾಡಿ ಟೆಂಪ್ರೇಚರ್ ಏನಿದೆಯೋ ಅದು ತಕ್ಕನವಾಗಿ ಟೆಂಪ್ರೇಚರ್ ಇದ್ದರೆ ನೀವು ತಲೆ ಸ್ನಾನ ಮಾಡ್ಕೋಬೋದು, ತಪ್ಪೇನಿಲ್ಲ. ಆದರೆ ಈ ಜೆಂಟ್ಸ್ಗಳು ಇರ್ತಾರೆ ನೋಡಿ, ಈ ಜೆಂಟ್ಸ್ಗಳು ಯಾವತ್ತೂ ತುಂಬ ಹಾಟ್ ವಾಟರ್ ಸ್ನಾನ ಮಾಡಬಾರ್ದು. ಯಾಕಂದರೆ ತುಂಬ ಹಾಟಲ್ಲಿ ಸ್ನಾನ ಮಾಡೋರು ಜೆಂಟ್ಸ್ಗಳಿಗೆ ಬೇರೆ ಥರ ತೊಂದರೆ ಬರುತ್ತೆ, ಫ್ಯಾಮಿಲಿ ಲೈಫಲ್ಲಿ ತೊಂದರೆ ಬರ್ತವೆ. ಇದು ಒಂದು ಮೈಂಡಲ್ಲಿ ಇಟ್ಕೊಳ್ಳೋ ವಿಷಯ. ನಾರ್ಮಲ್ ವಾಟ್ರ್, ನಾರ್ಮಲ್ ಟೆಂಪ್ರೇಚರ್, ನಮ್ಮದು ಬಾಡಿ ಟೆಂಪ್ರೇಚರ್ ಎಷ್ಟು ಆಗ್ತವೋ ವಾಮ್ ವಾಟ್ರಲ್ಲಿ ಸ್ನಾನ ಮಾಡೋದು ಉತ್ತಮ. ಸರಿ ಸರ್, ಮನೆ ಒಳಗಿದ್ರೆ ನಾವು ಈ ಥರ ಮಾಡ್ಕೊಳ್ತೀವಿ, ಆದರೆ ಔಟ್ಸೈಡ್ ಸ್ನಾನ ಮಾಡುವಾಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನದಿ ಸ್ನಾನ ಇರ್ತವೆ, ನದಿಗೆ ಹೋಗಿ ನದಿ ಸ್ನಾನ ಮಾಡೋದು ತುಂಬ ಒಳ್ಳೆಯ ವಿಧಾನ. ನದಿಲಿ ಹೋಗ್ಬಿಟ್ಟು ಡೈವ್ ಹೊಡೆಯೋದು, ಜಂಪ್ ಆಗೋದೆಲ್ಲ ಅದು ಒಳ್ಳೆಯ ಇದಲ್ಲ. ಡೈವ್ ಹೊಡೆದ್ಬಿಟ್ಟು ಫಸ್ಟ್ ಇಂಪ್ಯಾಕ್ಟ್ ನಾವು ಈಗ ಅಲ್ಲಿರೋ ಟೆಂಪ್ರೇಚರ್ ವಾಟರ್ ತಲೆಗೆ ಅಫೆಕ್ಟ್ ಆಗ್ತವೆ. ಈ ತಲೆಗೆ ಹಾಕಿದರೆ ಫಸ್ಟ್ ಏನೇನು ಹೇಳಿದನೋ ಅಂಥ ಪ್ರಾಬ್ಲಮ್ ಎಲ್ಲ ಕಂಟಿನ್ಯೂ ಆಗ್ತವೆ. ಸೊ ಅದು ಅವಾಯ್ಡ್ ಮಾಡೋದು ಉತ್ತಮ. ನದಿನಲ್ಲಿ ಹೋಗಿ ಫಸ್ಟ್ ಇದೇ ಥರ ಕಾಲಲ್ಲಿದ್ದ ಮಂಡಿ ಅಂತ ಬೆನ್ನು ತಲೆಗೆ ಆಮೇಲೆ ಸ್ನಾನ ಮಾಡೋದು, ಇದು ಒಂದು ಪ್ರೊಸೀಜರ್. ಈ ನದಿ ಸ್ನಾನದಲ್ಲಿ ಒನ್ ಮೋರ್ ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ ಏನಂದರೆ, ಆ ಫೇಸಿಂಗ್ ಅದೊಂದು ವೇದಿಕೆಯಲ್ಲಿರೋದು ಮೆಥಡ್ ಇರ್ತವೆ. ಫೇಸಿಂಗ್ ಯಾವತ್ತೂ ಸ್ನಾನ ಮಾಡುವಾಗ ಈಸ್ಟ್ ಪೂರ್ವ ಅಥವಾ ನಾರ್ತ್ ಉತ್ತರ ಈ ಡೈರೆಕ್ಷನ್ ಫೇಸ್ ಮಾಡಿಬಿಟ್ಟು ಸ್ನಾನ ಮಾಡಬೇಕಾಗತ್ತೆ. ವೆಸ್ಟ್ ಫೇಸ್ ಮಾಡ ಮಾಡಿಬಿಟ್ಟು ಸ್ವಲ್ಪ ಜನ ಮಾಡ್ತಾರೆ, ವೆಸ್ಟ್ ಅಂದರೆ ಪಶ್ಚಿಮ. ಅದು ಫೇಸ್ ಮಾಡಿ ಮಾಡೋದಕ್ಕೆ ಸ್ವಲ್ಪ ಬಾಡಿ ಪೇನ್ ಬರೋಕ್ಕೆ ಸಾಧ್ಯ ಇದೆ ಅಂತ ಸ್ವಲ್ಪ ಬುಕ್ಕಲ್ಲಿ ನಾನು ಓದಿದ್ದೀನಿ. ಸೊ ಅದು ವೆಸ್ಟ್ನು ಆದರೆ ಅವಾಯ್ಡ್ ಮಾಡಿ. ಸೌತಲ್ಲಿ ಫೇಸ್ ಮಾಡೋದು ಒಳ್ಳೆ ಕಾರ್ಯಕ್ಕೆ ಸೌತ್ ಫೇಸಿಂಗ್ ಮಾಡಿ ಸ್ನಾನ ಮಾಡಬಾರ್ದು. ಅಪಕಾರ್ಯ ಇದ್ದರೆ ಮಾತ್ರ ಸೌತಿಗೆ ಫೇಸ್ ಮಾಡಿ ಸ್ನಾನ ಮಾಡೋದು ಅಂತ ಒಂದು ರೂಲ್ ಇದೆಯೇ, ಅದು ನೀವು ನೋಡ್ಕೊಳ್ಳಿ, ಅದು ಫಾಲೋ ಮಾಡ್ಕೊಳ್ಳೋದು. ಇದು ಮೂರು ಡೈರೆಕ್ಷನ್ ಫಾಲೋ ಮಾಡ್ಬೋದು, ಅದು I leave it you, ಅದೇನು ತೊಂದರೆ ಏನಿಲ್ಲ. ಇದು ಸ್ನಾನ ಮಾಡೋದ್ರಲ್ಲಿ ಒಂದು ಬರೋ ಸ್ವಲ್ಪ ಪ್ರೊಸೀಜರ್ಗಳು. ಇದು ವಾಸ್ತು ವಿಷಯದಲ್ಲಿ ಇದು ಸ್ವಲ್ಪ ಪಾಯಿಂಟ್ಸ್ಗಳು ನಾನು ಆ್ಯಡಪ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಅದು ಒಂದಾಯ್ತು. ಈ ಬೇಸಿಗೆ ಕಾಲ ಸ್ನಾನ ಮಾಡೋದು ಅದು ಗೊತ್ತಾಯ್ತು. ಟೆಂಪ್ರೇಚರ್ ನಾರ್ಮಲ್ ಟೆಂಪ್ರೇಚರ್ಲಿ ಇರೋದು ಸ್ನಾನ ಮಾಡೋದು ಉತ್ತಮ. ಸ್ವಲ್ಪ ಜನ ಬೇಸಿಗೆ ಕಾಲದಲ್ಲಿ ಕೋಲ್ಡ್ ವಾಟ್ರ್, ಈ ಥರ ಚಳಿಗಾಲದಲ್ಲಿ ಹಾಟ್ ವಾಟ್ರ್ ಎರಡು ಚೇಂಜ್ ಮಾಡಿ ಮಾಡೋಕ್ಕಂತೂ ನಾರ್ಮಲ್ ಟೆಂಪ್ರೇಚರ್ ಎಲ್ಲ ಟೈಮ್ನಲ್ಲಿ ಮಾಡ್ಕೊಂಡು ಬಂದರೆ ಆ ಪ್ರಾಬ್ಲಮ್ ಸ್ವಲ್ಪ ಸಾಲ್ವ್ ಆಗ್ತವೆ ಅಂದ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಸಿಟಿ ಸೈಡ್ ಇರ್ತಾರೆ, ಅವ್ರಿಗೆ ಒಂಥರ ದೃಷ್ಟಿ ಆಗಲಿ ಬೇರೆ ತೊಂದರೆ ಇರ್ತವೆ, ಏನೋ ಒಂಥರ ಮೆಂಟಲ್ ಡಿಪ್ರೆಷನ್ ಇರುವಾಗ ಈ ಶವರ್ ಇರುತ್ತೆ ನೋಡಿ, ಶವರ್ ಸ್ನಾನ ಒಳ್ಳೆ ಚೆನ್ನಾಗಿ ಅವ್ರಿಗೆ ಮೆಂಟಲ್ ರಿಲೀಫ್ ಕೊಡ್ತವೆ. ಇದು ಒಂದು ಪರಿಹಾರನ ನಾವು ತಗೋಬೋದು. ಸೊ ಟೂ ಮಚ್ ಕೋಲ್ಡು ಅದರಲ್ಲಿಯೂ ಟೂ ಮಚ್ ಹಾಟು ಇರಬಾರ್ದು. ಸೊ ಆ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಳ್ಳೋದು ಒಳ್ಳೆ ವಿಷಯ. ಇದು one of the important point ಅಂತ ಅಂದ್ಕೊಂಡು ಇದೇ ನಾವು ಇವಾಗ ಮಾತಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ಸೊ ಫಸ್ಟ್ ಸ್ನಾನ ಮಾಡೋದು ಕೆಳಗಡೆ ಪಾದ, ಆಮೇಲೆ ಮುಟ್ಟಿ, ಆಮೇಲೆ ಬೆನ್ನು, ಆಮೇಲೆ ತಲೆ ಸ್ನಾನ ಲಾಸ್ಟಲ್ಲಿ ಮಾಡೋದು. ಇದು ಒಳ್ಳೆಯ ವಿಷಯವಾಗಿ ಇದು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಸೊ ಇದು ಬೆಸ್ಟ್ ಈ ವಿಡಿಯೋಲಿ ಯೂಸ್ಫುಲ್ ಆಗಿದೆಯಾ ಈ ಟಿಪ್ಸನ್ನು ಅಂದ್ಕೊಂಡಿರ್ತೀವಿ. ಪ್ಲೀಸ್ ಕಮೆಂಟ್, ಯೂಸ್ ಮಾಡಿ ಸರ್, ಇದು ಒಳ್ಳೆಯದಾಗಿ ಬರುತ್ತೆ. ನಮಸ್ಕಾರ.